ಜೈ ಓಶೋ. ಅವಧೂತಗೀತಾ ಮೊದಲ ಅಧ್ಯಾಯದ ಉಳಿದ ಶ್ಲೋಕಗಳು. ಸರ್ವಂ ಜಗದ್ವಿದ್ಧಿ ನಿರಾಕೃತೀದಂ ಸರ್ವಂ ಜಗದ್ವಿದ್ಧಿ ವಿರ ವಿಕಾರಹೀನಂ ಸರ್ವಂ ಜಗದ್ವಿದ್ಧಿ ವಿಶುದ್ಧ ದೇಹಂ ಸರ್ವಂ ಜಗದ್ವಿದ್ಧಿ ಶಿವೈಕರೂಪಂ. ಜಗತ್ತೆಲ್ಲ ಆಕಾರಹೀನವೆಂದು ತಿಳಿ, ಜಗತ್ತೆಲ್ಲ ವಿಕಾರಹೀನವೆಂದು ತಿಳಿ, ಜಗತ್ತೆಲ್ಲ ವಿಶುದ್ಧ ದೇಹವೆಂದು ತಿಳಿ, ಜಗತ್ತೆಲ್ಲ ಶಿವೈಕ ರೂಪವೆಂದು ತಿಳಿ. ತತ್ವಂ ತ್ವಂ ನಹಿ ಸಂದೇಹಃ ತತ್ವಂ ತ್ವಂ ನಹಿ ಸಂದೇಹಃ ಕಿಂ ಜಾನಾಮ್ಯಥವಾ ಪುನಃ ಅಸಂವೇದ್ಯಂ ಸ್ವಸಂವೇದ್ಯಮಾತ್ಮಾನಂ ಮನ್ಯಸೆ ಕಥಂ. ನಿಸ್ಸಂದೇಹವಾಗಿ ನೀನೇ ಪರಮ ತತ್ವ. ಪುನಃ ಸಾಧಾರಣ ದೃಷ್ಟಿಯಿಂದ ನೋಡಿದರೆ ನನಗೆ ಏನು ತಿಳಿದಿದೆ? ಆದರೆ ಎಲ್ಲ ಜ್ಞಾನಕ್ಕೂ ಆಧಾರಭೂತನಾದ ಆತ್ಮನು ನನಗೆ ಗೊತ್ತಿಲ್ಲ ಅಥವಾ ಗೊತ್ತಿದೆ ಎಂದು ಹೇಗೆ ಹೇಳುವುದು? ಮಾಯಾ ಮಾಯಾ ಕಥಂ ತಾತ ಛಾಯಾ ಛಾಯಾ ನ ವಿದ್ಯತೆ ತತ್ವಮೇಕಮಿದಂ ಸರ್ವಂ ವ್ಯೋಮಾಕಾರಂ ನಿರಂಜನಂ. ಮಾಯೆ ಮಾಯೇ ಎಂದು ಎಲ್ಲರೂ ಕೂಗುವರು. ಮಗು, ಇದು ಹೇಗೆ? ಛಾಯೆ ಛಾಯೆಯೂ ಇಲ್ಲ. ತತ್ವವನ್ನು ಬಿಟ್ಟರೆ ಪ್ರಪಂಚ ಛಾಯೆಯಂತೆಯೂ ಇರಲಾರದು. ಇದೆಲ್ಲವೂ ಒಂದೇ ತತ್ವ, ವ್ಯೋಮಾಕಾರದಂತಿದೆ, ನಿರಂಜನವಾಗಿದೆ. ದತ್ತಾತ್ರೇಯ ಅವಧೂತರು ಯದು ಮಹಾರಾಜನನ್ನು ಕುರಿತು ಹೇಳುತ್ತಿರುವುದು, ಆದಿ ಮಧ್ಯಾಂತ ಮುಕ್ತೋಹಂ ನಬದ್ಧೋಹಂ ಕದಾಚನ ಸ್ವಭಾವ ನಿರ್ಮಲ ಶುದ್ಧ ಇತಿ ಮೇ ನಿಶ್ಚಿತಾಮತಿ. ನನಗೆ ಆದಿ ಮಧ್ಯ ಅಂತ್ಯ ಇವುಗಳಿಲ್ಲ ಎಂದು ನಾನು ಬದ್ಧನಲ್ಲ. ಸ್ವಭಾವತಃ ನಿರ್ಮಲನೋ ನಾನು, ಶುದ್ಧನೋ ನಾನು. ಇದೇ ನನ್ನ ದೃಢವಾದ ಮತ. ಮಹದಾದಿ ಜಗತ್ಸರ್ವಂ ನ ಕಿಂಚಿತ್ ಪ್ರತಿಭಾತಿ ಮೇ ಬ್ರಹ್ಮೈವ ಕೇವಲಂ ಸರ್ವಂ ಕಥಂ ವರ್ಣಾಶ್ರಮ ಸ್ಥಿತಿ. ಮಹತ್ತಿನಿಂದ ಹಿಡಿದು ಜಗತ್ತಿನವರೆಗೆ ನನಗೆ ಯಾವುದೂ ಕಾಣುವುದೇ ಇಲ್ಲ, ಎಲ್ಲವೂ ಬ್ರಹ್ಮವೇ. ಅಲ್ಲಿ ವರ್ಣಾಶ್ರಮಗಳು ಹೇಗೆ ಇರಬಲ್ಲವು? ಜಾನಾಮಿ ಸರ್ವಥಾ ಸರ್ವಮಹಮೇಕೋ ನಿರಂತರಂ ನಿರಾಲಂಬಮಶೂನಂಚ ನಿರಾಲಂಬಮಶೂನಂಚ ಶೂನ್ಯಂ ವ್ಯೋಮಾದಿ ಪಂಚಕಂ. ಎಲ್ಲ ವಿಧದಲ್ಲಿಯೂ ನಿರಂತರವಾಗಿ ನಾನೇ ಸರ್ವವೆಂದು ಭಾವಿಸುತ್ತೇನೆ. ನನಗೆ ಯಾವ ಆಶ್ರಯವೂ ಇಲ್ಲ. ವ್ಯೋಮವೇ ಮೊದಲಾದ ಪಂಚಭೂತಗಳಾವುವೂ ಇಲ್ಲ. ನ ಷಂಡೋ ನ ಪುಮಾನ್ ನ ಸ್ತ್ರೀ ನ ಬೋಧೋ ನೈವ ಕಲ್ಪನಾ. ನ ಷಂಡೋ ನ ಪುಮಾನ್ ನ ಸ್ತ್ರೀ ನ ಬೋಧೋ ನೈವ ಕಲ್ಪನಾ. ಸಾನಂದೋ ವಾ ನಿರಾನಂದಮಾತ್ಮಾನಂ ಮನ್ಯಸೆ ಕಥಂ. ಆತ್ಮನು ಪುರುಷನೂ ಅಲ್ಲ, ಸ್ತ್ರೀಯೂ ಅಲ್ಲ, ನಪುಂಸಕನೂ ಅಲ್ಲ, ಅವನು ಜ್ಞಾನವೂ ಅಲ್ಲ, ಕಲ್ಪನೆಯೂ ಅಲ್ಲ. ಹೀಗಿರುವಾಗ ಅವನು ಆನಂದರೂಪನು ಅಥವಾ ನಿರಾನಂದನೆಂದು ಹೇಗೆ ತಿಳಿಯುವೆ? ಷಡಂಗ ಯೋಗಾನ್ನತು ನೈವ ಶುದ್ಧಂ ಮನೋವಿನಾಶನ್ನತು ನೈವ ಶುದ್ಧಂ. ಷಡಂಗ ಯೋಗಾನ್ನತು ನೈವ ಶುದ್ಧಂ ಮನೋವಿನಾಶಾನ್ನತು ನೈವ ಶುದ್ಧಂ ಗುರೂಪದೇಶಾನ್ನತು ನೈವ ಶುದ್ಧಂ ಸ್ವಯಂಚ ತತ್ವಂ ಸ್ವಯಮೇವ ಬುದ್ಧಂ. ಆತ್ಮನು ಷಡಂಗ ಯೋಗದಿಂದ ಶುದ್ಧನಾಗುವುದೂ ಇಲ್ಲ, ಮನೋವಿನಾಶದಿಂದ ಶುದ್ಧನಾಗುವುದೂ ಇಲ್ಲ. ಆತ್ಮನು ಷಡಂಗ ಯೋಗದಿಂದಾಗಲಿ ಮನೋವಿನಾಶದಿಂದಾಗಲಿ ಶುದ್ಧನಾಗುವುದಿಲ್ಲ, ಗುರೂಪದೇಶದಿಂದಲೂ ಶುದ್ಧನಾಗುವುದಿಲ್ಲ. ಏಕೆಂದರೆ ಸ್ವಯಂ ಆತ್ಮನೇ ತತ್ವ ಮತ್ತು ಸ್ವಸಂವೇದ್ಯ. ನಹಿ ಪಂಚಾತ್ಮಕೋ ದೇಹೋ ವಿದೇಹೋ ವರ್ತತೆ ನಹಿ ಆತ್ಮೈವ ಕೇವಲಂ ಸರ್ವಂ ತುರೀಯಂಚ ತ್ರಯಂ ಕಥಂ. ಪಂಚಭೂತಗಳಿಂದ ಆದ ದೇಹವೂ ಇಲ್ಲ, ವಿದೇಹವೂ ಇಲ್ಲ, ಆತ್ಮನೇ ಸರ್ವವೂ ಆಗಿರುವನು. ಜಾಗ್ರತ್ ಸ್ವಪ್ನ ಸುಷುಪ್ತಿಗಳ ಆಚೆ ತುರೀಯವಿರುವುದೆಂದು ನೀನು ಹೇಗೆ ಬಲ್ಲೆ? ನ ಬದ್ಧೋ ನೈವ ಮುಕ್ತೋಹಂ ನ ಬದ್ಧೋ ನೈವ ಮುಕ್ತೋಹಂ ನ ಚಾಹಂ ಬ್ರಹ್ಮಣ ಪೃಥಕ್ ನ ಕರ್ತಾ ನ ಚ ಭೋಕ್ತಾಹಂ ವ್ಯಾಪ್ಯ ವ್ಯಾಪಕ ವರ್ಜಿತಃ. ನಾನು ಬದ್ಧನೂ ಅಲ್ಲ, ಮುಕ್ತನೂ ಅಲ್ಲ, ಬದ್ಧನೂ ಅಲ್ಲ, ಮುಕ್ತನೂ ಅಲ್ಲ. ನಾನು ಬ್ರಹ್ಮದಿಂದ ಬೇರೆ ಅಲ್ಲ, ನಾನು ಕರ್ತೃವೂ ಅಲ್ಲ, ಭೋಕ್ತೃವೂ ಅಲ್ಲ, ನಾನು ವ್ಯಾಪ್ತನೂ ಅಲ್ಲ, ವ್ಯಾಪಕನೂ ಅಲ್ಲ.
ಯಥಾ ಜಲಂ ಜಲೇನ್ಯಸ್ತಂ ಸಲಿಲಂ ಭೇದವರ್ಜಿತಂ ಪ್ರಕೃತಿಂ ಪುರುಷಂ ತದ್ವದಭಿನ್ನಂ ಪ್ರತಿಭಾತಿ ಮೇ. ಜಲವನ್ನು ಜಲದೊಂದಿಗೆ ಬೆರೆಸಿದರೆ ಅದು ಹೇಗೆ ಭೇದವಿಲ್ಲದೆ ಜಲವಾಗುವುದೋ ಹಾಗೆಯೇ ಪ್ರಕೃತಿ ಪುರುಷರು ಅಭಿನ್ನರೆಂದು ನನಗೆ ತೋರುತ್ತದೆ. ಯದಿ ನಾಮ ನ ಮುಕ್ತೋಸಿ ನ ಬದ್ಧೋಸಿ ಕದಾಚನ ಸಾಕಾರಂಚ ನಿರಾಕಾರಮಾತ್ಮಾನಂ ಮನ್ಯಸೆ ಕಥಂ. ನೀನು ಮುಕ್ತನಲ್ಲದಿದ್ದರೆ ಬದ್ಧನೂ ಅಲ್ಲ, ಮುಕ್ತನಲ್ಲದಿದ್ದರೆ ಬದ್ಧನೂ ಅಲ್ಲ. ಆತ್ಮನು ಒಬ್ಬನೇ ಸತ್ಯವಾಗಿರುವಾಗ ಅವನು ಸಾಕಾರನೆಂತಲೂ ನಿರಾಕಾರನೆಂತಲೂ ಹೇಗೆ ತಿಳಿಯುತ್ತೀಯೇ? ಜಾನಾಮಿತೇ ಪರಂ ರೂಪಂ ಪ್ರತ್ಯಕ್ಷಂ ಗಗನೋಪಮಂ ಯಥಾ ಪರಂ ಹಿ ರೂಪಂ ಯನ್ಮರೀಚಿ ಜಲಸನ್ನಿಭಂ. ಮರೀಚಿ ಜಲದಂತಿರುವ ನಿನ್ನ ಅಪರಸ್ವರೂಪ ಗೊತ್ತಿರುವಂತೆ ಗಗನದಂತಿರುವ ನಿನ್ನ ಪರಸ್ವರೂಪವು ನನಗೆ ಗೊತ್ತಿದೆ. ನ ಗುರೋರ್ನೋಪದೇಶಶ್ಚ ನ ಚೋಪಾಧಿರ್ನ ಮೇ ಕ್ರಿಯಾ ನ ಗುರೋರ್ನೋಪದೇಶಶ್ಚ ನ ಚೋಪಾಧಿರ್ನಪೇ ನ ಮೇ ಕ್ರಿಯಾ ವಿದೇಹಂ ಗಗನಂ ವಿದ್ಧಿ ವಿಶುದ್ಧೋಹಂ ಸ್ವಭಾವತಃ. ನನಗೆ ಗುರುವೂ ಇಲ್ಲ, ಉಪದೇಶವೂ ಇಲ್ಲ, ಉಪಾಧಿಯೂ ಇಲ್ಲ, ಕ್ರಿಯೆಯೂ ಇಲ್ಲ. ಗಗನದಂತೆ ವಿದೇಹಿ ಎಂದು ತಿಳಿ, ಸ್ವಭಾವತಃ ನಾನು ಪರಿಶುದ್ಧನು. ವಿಶುದ್ಧೋಸ್ಯ ಶರೀರೋಸಿ ನತೇ ಚಿತ್ತಂ ಪರಾತ್ಪರಂ ಅಹಂ ಚಾತ್ಮಾ ಪರಂ ತತ್ವಮಿತಿ ವಕ್ತುಂ ನ ಲಜ್ಜಸೆ. ವಿಶುದ್ಧನು ನೀನು, ಅಶರೀರ ಚಿತ್ತ ನಿನ್ನಲ್ಲಿ ಇಲ್ಲ. ಪರಾತ್ಪರನಾದ ಆತ್ಮನೇ ನಾನು. ಪರತತ್ವವು ಬೇರೆ ಎಂದು ಹೇಳುವುದಕ್ಕೆ ನಿನಗೆ ಲಜ್ಜೆಯಾಗುವುದಿಲ್ಲವೇ? ಕಥಂ ರೋದಿಷಿ ರೇ ಚಿತ್ತ ಹ್ಯಾತ್ಮೈವಾತ್ಮಾತ್ಮನಾ ಭವ ಪಿಬ ವತ್ಸ ಕಲಾತೀತಮದ್ವೈತಂ ಪರಮಾಮೃತಂ. ಚಿತ್ತವೇ, ಏತಕ್ಕೆ ರೋದಿಸುವೆ? ನಿಜವಾಗಿಯೂ ನೀನು ಆತ್ಮ, ಆತ್ಮಸ್ವರೂಪನೇ ನೀನು. ವತ್ಸ, ಅವಧೂತರು ಹೇಳುತ್ತಿರುವರು, ಕಲಾತೀತವಾದ ಅದ್ವೈತವೆಂಬ ಪರಮಾಮೃತವನ್ನು ಕುಡಿ. ನೈವ ಬೋಧೋ ಚ ನೈವ ಬೋಧೋ ನ ನ ಬೋಧಾಬೋಧ ಏವ ಚ ಯಸ್ಯೇದೃಶ ಸದಾ ಬೋಧಃ ಸಬೋಧೋ ನಾನ್ಯಥಾ ಭವೇತ್. ಆತ್ಮ ಸಾಕ್ಷಾತ್ಕಾರ ನಿರಂತರವಾಗಿರುವುದು. ಅದರಲ್ಲಿ ಬೋಧವೂ ಇಲ್ಲ, ಅಬೋಧವೂ ಇಲ್ಲ, ಅಥವಾ ಬೋಧ ಅಬೋಧಗಳ ಮಿಶ್ರವೂ ಇಲ್ಲ. ಯಾರಿಗೆ ಇಂತಹ ಜ್ಞಾನ ಪ್ರಾಪ್ತವಾಗಿರುವುದೋ ಅವರು ಅನ್ಯಥಾ ಇರಲಾರರು. ಜ್ಞಾನಂ ನ ತರ್ಕೋ ನ ಸಮಾಧಿಯೋಗೋ ನ ದೇಶ ಕಾಲೋ ನ ಗುರೂಪದೇಶಃ ಸ್ವಭಾವ ಸಂವಿತ್ತಿರಹಂಚ ತತ್ವಮಾಕಾಶ ಕಲ್ಪಂ ಸಹಜಂ ಧ್ರುವಂಚ. ಜ್ಞಾನ ತರ್ಕವಲ್ಲ, ಸಮಾಧಿಯೋಗವೂ ಅಲ್ಲ, ಗುರೂಪದೇಶವೂ ಅಲ್ಲ. ಅದು ದೇಶ ಕಾಲಗಳಲ್ಲಿ ಒಂದು ಘಟನೆ ಅಲ್ಲ, ಅದು ಜ್ಞಾನದ ಸಹಜ ಸ್ಥಿತಿ. ನಾನು ಸಹಜವಾದ ಧ್ರುವವಾದ ಆಕಾಶದಂತಿರುವ ತತ್ವ. ನ ಜಾತೋಹಂ ಮೃತೋ ವಾಪಿ ನ ಮೇ ಕರ್ಮ ಶುಭಾಶುಭಂ ವಿಶುದ್ಧಂ ನಿರ್ಗುಣಂ ಬ್ರಹ್ಮ ಬಂಧೋ ಮುಕ್ತಿ ಕಥಂ ಮಮ. ದೇವನು ಸರ್ವವ್ಯಾಪಿಯಾಗಿ, ಸ್ಥಿರನಾಗಿ, ಪೂರ್ಣನಾಗಿ, ನಿರಂತರನಾಗಿದ್ದರೆ ನನಗೆ ಅಂತರ ಗೋಚರಿಸುವುದಿಲ್ಲ. ಅವನು ಬಾಹ್ಯದಲ್ಲಿ ಇರುವವನು, ಅಂತರದಲ್ಲಿ ಇರುವವನು ಎಂದು ಹೇಗೆ ಹೇಳಬಹುದು? ಸ್ಫುರತ್ಯೇವ ಜಗತ್ಕೃತ್ಸ್ನಮಖಂಡಿತ ನಿರಂತರಂ ಅಹೋ ಮಾಯಾ ಮಹಾಮೋಹೋ ಅಹೋ ಮಾಯಾ ಮಹಾಮೋಹೋ ದ್ವೈತಾದ್ವೈತ ವಿಕಲ್ಪನಾ. ಜಗತ್ತೆಲ್ಲ ಅಖಂಡವಾಗಿ ನಿರಂತರವಾಗಿ ಪ್ರಕಾಶಿಸುತ್ತಿದೆ. ಆಶ್ಚರ್ಯ! ದ್ವೈತ ಅದ್ವೈತವೆಂಬ ಮಹಾಮೋಹವನ್ನು ಮಾಯೆ ಹೇಗೆ ಸೃಷ್ಟಿಸಿರುವುದು? ಸಾಕಾರಂಚ ನಿರಾಕಾರಂ ನೇತಿ ನೇತೀತಿ ಸರ್ವದಾ ಭೇದ ಭೇದ ವಿನಿರ್ಮುಕ್ತೋ ವರ್ತತೆ ಕೇವಲ ಶಿವಃ. ಭೇದ ಭೇದ ವಿನಿರ್ಮುಕ್ತೋ ವರ್ತತೆ ಕೇವಲ ಶಿವಃ. ಸಾಕಾರ ನಿರಾಕಾರಗಳನ್ನು ನೇತಿ ನೇತಿ ಎಂಬ ಭಾವನೆಯಿಂದ ನಿರಾಕರಿಸಿ ಕೊನೆಗೆ ಉಳಿಯುವವನೇ ಭೇದ ಅಭೇದ ವಿನಿರ್ಮುಕ್ತನಾದ ಕೇವಲ ಶಿವನು. ನತೇ ಚ ಮಾತಾ ಪಿತಾ ಚ ಬಂಧುರ್ನತೇ ಚ ಪತ್ನಿ ನ ಸುತಶ್ಚ ಮಿತ್ರಂ ನ ಪಕ್ಷಪಾತೋ ನ ವಿಪಕ್ಷಪಾತಃ ಕಥಂ ಹಿ ಸಂತಪ್ತಿರಿಯಂ ಹಿ ಚಿತ್ತೆ.
ನಿನಗೆ ತಂದೆ ತಾಯಿಗಳಿಲ್ಲ, ಬಂಧುವಿಲ್ಲ, ಪತ್ನಿ ಸುತರಿಲ್ಲ, ಮಿತ್ರನಿಲ್ಲ. ನಿನಗೆ ನಿನ್ನ ಪಕ್ಷದವರ ಮೇಲಾಗಲಿ ಅಥವಾ ಪರ ಪಕ್ಷದವರ ಮೇಲಾಗಲಿ ಅಕ್ಕರೆ ಇಲ್ಲ. ಹೀಗಿರುವಾಗ ನಿನ್ನ ಮನಸ್ಸು ಹೇಗೆ ದುಃಖದಲ್ಲಿ ಇರುವುದು? ದಿವಾನಕ್ತಂ ನತೇ ಚಿತ್ತಂ ಉದಯಾಸ್ತಮಯೌ ನಹಿ ವಿದೇಹಸ್ಯ ಶರೀರತ್ವಂ ಕಲ್ಪಯಂತಿ ಕಥಂ ಬುಧಾಹ. ಎಲೈ ಚಿತ್ತವೇ, ದಿವಾ ರಾತ್ರಿಗಳು ಹಗಲು ರಾತ್ರಿಗಳು ನಿನಗಿಲ್ಲ, ಉದಯಾಸ್ತಗಳಿಲ್ಲ. ಬುದ್ಧಿವಂತರು ವಿದೇಹಿಗೆ ದೇಹವನ್ನು ಹೇಗೆ ಕಲ್ಪಿಸಬಲ್ಲರು? ನಾ ವಿಭಕ್ತಂ ವಿಭಕ್ತಂ ಚ ನಹಿ ದುಃಖ ಸುಖಾದಿ ಚ ನಹಿ ಸರ್ವಮಸರ್ವಂಚ ವಿದ್ಧಿ ಚಾತ್ಮಾನಮವ್ಯಯಂ. ಅವಿಭಕ್ತವಾದುದೂ ಇಲ್ಲ, ವಿಭಕ್ತವಾದುದೂ ಇಲ್ಲ, ಸುಖ ದುಃಖಾದಿಗಳೂ ಇಲ್ಲ. ಅವ್ಯಯನಾಗಿರುವ ಆತ್ಮನೂ ಪೂರ್ಣನೂ ಅಲ್ಲ, ಅಂಶನೂ ಅಲ್ಲ ಎಂದು ತಿಳಿ. ನಾಹಂ ಕರ್ತ ನ ಭೋಕ್ತಾ ಚ ನಾಹಂ ಕರ್ತ ನ ಭೋಕ್ತಾ ಚ ನಮೇ ಕರ್ಮ ಪುರಾಧುನಾ ನಮೇ ದೇಹೋ ವಿದೇಹೋ ವಾ ನಿರ್ಮಮೇತಿ ಮಮೇತಿ ಕಿಂ. ನಾನು ಕರ್ತೃವೂ ಅಲ್ಲ, ಭೋಕ್ತೃವೂ ಅಲ್ಲ. ಹಿಂದೆ ಆಗಲಿ ಈಗಾಗಲಿ ನನಗೆ ಕರ್ಮವೂ ಇಲ್ಲ, ಅದರ ಪರಿಣಾಮವೂ ಇಲ್ಲ. ನನಗೆ ದೇಹವೂ ಇಲ್ಲ, ವಿದೇಹವೂ ಇಲ್ಲ. ನನ್ನದು ನನ್ನದಲ್ಲ ಎಂದು ಹೇಗೆ ಹೇಳುವುದು? ನಮೇ ರಾಗಾಧಿಕೋ ದೋಷೋ ದುಃಖಂ ದೇಹಾದಿಕಂ ನಮೇ ಆತ್ಮಾನಂ ವಿದ್ಧಿ ಮಾಮೇಕಂ ವಿಶಾಲಂ ಗಗನೋಪಮಂ. ನನ್ನಲ್ಲಿ ರಾಗಾದಿ ದೋಷಗಳೂ ಇಲ್ಲ, ದೇಹಾದಿ ದುಃಖಗಳೂ ಇಲ್ಲ. ವಿಶಾಲವಾದ ಗಗನದಂತಿರುವ ಆತ್ಮನೇ ನಾನೆಂದು ತಿಳಿ. ಸಖೇ ಮನಃ ಕಿಂ ಬಹುಜಲ್ಪಿತೇನ ಸಖೇ ಮನಃ ಕಿಂ ಬಹುಜಲ್ಪಿತೇನ ಸಖೇ ಮನಃ ಸರ್ವಮಿದಂ ವಿತರ್ಕ್ಯಂ ಯತ್ಸಾರಭೂತಂ ಕಥಿತಂ ಮಯಾ ತೇ ತ್ವಮೇವ ತತ್ವಂ ಗಗನೋಪಮೋಸಿ. ನನ್ನ ಸಖನಾದ ಮನಸ್ಸೇ, ಸಾಕು ಈ ವ್ಯರ್ಥವಾದ. ಇದನ್ನೆಲ್ಲ ಸರಿಯಾಗಿ ಆಲೋಚಿಸಬೇಕು. ಸಾರಭೂತವಾದುದನ್ನು ನಿನಗೆ ಹೇಳಿರುವೆ. ನೀನೇ ತತ್ವ, ನೀನು ಗಗನದಂತಿರುವೆ.
ಯೇನ ಕೇನಾಪಿ ಭಾವೇನ ಯತ್ರ ಕುತ್ರ ಮೃತಾ ಅಪಿ ಯೋಗಿನಸ್ತತ್ರ ಲೀಯಂತೆ ಘಟಾಕಾಶಮಿವಾಂಬರೇ. ಯೋಗಿಗಳು ಯಾವ ಭಾವದಲ್ಲಾಗಲಿ ಯಾವ ಸ್ಥಳದಲ್ಲಾಗಲಿ ಮೃತರಾದರೂ ಘಟಾಕಾಶ ಮಹಾಕಾಶದಲ್ಲಿ ಲೀನವಾಗುವಂತೆ ಪರತತ್ವದಲ್ಲಿ ಲೀನವಾಗುವರು. ತೀರ್ಥೇ ಚಾಂತ್ಯಂ ಜಗೇಹೇವ ತೀರ್ಥೇ ಚಾಂತ್ಯ ಜಗೇಹೇವ ನಷ್ಟ ಸ್ಮೃತಿರಪಿ ತ್ಯಜನ್ ಸಮಕಾಲೇ ತನುಂ ಮುಕ್ತಃ ಕೈವಲ್ಯ ವ್ಯಾಪಕೋ ಭವೇತ್. ತೀರ್ಥಕ್ಷೇತ್ರದಲ್ಲಾಗಲಿ ಅಂತ್ಯಜನ ಗೃಹದಲ್ಲಾಗಲಿ ತೀರ್ಥಕ್ಷೇತ್ರದಲ್ಲಾಗಲಿ ಅಂತ್ಯಜನ ಗೃಹದಲ್ಲಾಗಲಿ ಸ್ಮೃತಿ ಇಲ್ಲದೆ ಇರಲಿ, ಯೋಗಿಯಾದವನು ಕಾಲವಾದರೆ ಸರ್ವವ್ಯಾಪಿಯಾದ ಕೈವಲ್ಯ ಸ್ಥಿತಿಯಲ್ಲಿ ಲೀನನಾಗುವನು. ಧರ್ಮಾರ್ಥ ಕಾಮ ಮೋಕ್ಷಾಂಶ್ಚ ದ್ವಿಪದಾದಿ ಚರಾಚರಂ ಮನ್ಯಂತೆ ಯೋಗಿನ ಸರ್ವಂ ಮರೀಚಿ ಜಲ ಸನ್ನಿಭಂ. ಯೋಗಿಗಳು ಧರ್ಮ, ಅರ್ಥ, ಕಾಮ, ಮೋಕ್ಷ, ಮಾನವಾದಿ ಚರಾಚರ ವಸ್ತುಗಳಿಂದ ಕೂಡಿದ ಜಗತ್ತು ಇವನ್ನೆಲ್ಲ ಮರೀಚಿ ಜಲದಂತೆ ಭಾವಿಸುವರು. ಅತೀತಾನಾಗತಂ ಕರ್ಮ ವರ್ತಮಾನಂ ತಥೈವ ಚ ನ ಕರೋಮಿ ನ ಭುಂಜಾಮಿ ನ ಕರೋಮಿ ನ ಭುಂಜಾಮಿ ಇತಿ ಮೇ ನಿಶ್ಚಲಾಮತಿಃ. ಭೂತ, ವರ್ತಮಾನ, ಭವಿಷ್ಯಗಳಿಗೆ ಸೇರಿದ ಕರ್ಮವನ್ನು ಮಾಡುವುದಾಗಲಿ ಅದರ ಫಲವನ್ನು ಅನುಭವಿಸುವುದಾಗಲಿ ಯಾವುದು ನನಗೆ ಇಲ್ಲ ಎಂಬ ನಿಶ್ಚಿತ ಮತಿ ನನಗಿರುವುದು. ಶೂನ್ಯಾಗಾರೇ ಸಮರಸಪೂತಸ್ತಿಷ್ಠನ್ನೇಕ ಸುಖಮವಧೂತಃ ಶೂನ್ಯಾಗಾರೇ ಸಮರಸಪೂತಸ್ತಿಷ್ಠನ್ನೇಕ ಸುಖಮವಧೂತಃ ಚರತಿ ನಗ್ನಸ್ಯಕ್ತ್ವಾ ಗರ್ವಂ ವಿಂದತಿ ಕೇವಲಮಾತ್ಮನಿ ಸರ್ವಂ. ಅವಧೂತನು ತಾನೊಬ್ಬನೇ ಸಮರಸಪೂತನಾಗಿ ಒಂದು ಶೂನ್ಯ ಸ್ಥಾನದಲ್ಲಿ ಸುಖದಿಂದ ಇರುವನು ಅಥವಾ ಗರ್ವವನ್ನು ತೊರೆದು ನಗ್ನನಾಗಿ ಚಲಿಸುವನು. ಏಕೆಂದರೆ ಅವನಿಗೆ ಎಲ್ಲವೂ ತನ್ನ ಆತ್ಮನಲ್ಲಿಯೇ ದೊರಕುವುದು. ತ್ರಿತಯ ತುರೀಯಂ ನಹಿ ನಹಿ ಯತ್ರ ತ್ರಿತಯ ತುರೀಯಂ ನಹಿ ನಹಿ ಯತ್ರ ವಿಂದತಿ ಕೇವಲಮಾತ್ಮನಿ ತತ್ರ ಧರ್ಮ ಧರ್ಮೋ ಹಿ ನಹಿ ನಹಿ ಯತ್ರ ಧರ್ಮ ಧರ್ಮೋ ಹಿ ನಹಿ ನಹಿ ಯತ್ರ ಬದ್ಧೋ ಮುಕ್ತಃ ಕಥಮಿಹ ತತ್ರ. ಎಲ್ಲಿ ಜಾಗ್ರತ್, ಸ್ವಪ್ನ, ಸುಷುಪ್ತಿ ಎಂಬ ಮೂರು ಅವಸ್ಥೆಗಳೊಂದಿಗೆ ತುರೀಯವೂ ಇಲ್ಲವೋ, ಎಲ್ಲಿ ಜ್ಞಾನಿ ತತ್ವವನ್ನು ತನ್ನ ಆತ್ಮನಲ್ಲೇ ಕಾಣುವನೋ, ಎಲ್ಲಿ ಧರ್ಮ ಅಧರ್ಮಗಳೇ ಇಲ್ಲವೋ ಅಲ್ಲಿ ಬಂಧ ಮೋಕ್ಷಗಳಾದರೂ ಎಲ್ಲಿ? ವಿಂದತಿ ವಿಂದತಿ ನಹಿ ನಹಿ ಮಂತ್ರಂ ಛಂದೋ ಲಕ್ಷಣಂ ನಹಿ ನಹಿ ತಂತ್ರಂ ಸಮರಸಮಗ್ನೋ ಭಾವಿತ ಪೂತಃ ಪ್ರಲಪಿತ ಮೇತತ್ ಪರಮವಧೂತಃ ಪ್ರಲಪಿತ ಮೇತತ್ ಪರಮವಧೂತಃ. ಮಂತ್ರೋಚ್ಚಾರಣೆಯಿಂದ ಇದು ಲಭಿಸದು, ಛಂದೋ ಲಕ್ಷಣಗಳಿಂದಲೂ ತಂತ್ರದಿಂದಲೂ ಇದು ದೊರಕದು. ಭಾವ ಪರಿಶುದ್ಧವಾಗಿ ಸಮರಸದಲ್ಲಿ ಮಗ್ನನಾದ ಮೇಲೆ ಇದು ಪ್ರಾಪ್ತವಾಗುವುದು. ಪರಮ ಅವಧೂತನ ವಚನವಿದು. ಸರ್ವಶೂನ್ಯಮಶೂನ್ಯಂಚ ಸತ್ಯಾಸತ್ಯಂ ನ ವಿದ್ಯತೆ. ಸರ್ವಶೂನ್ಯಮಶೂನ್ಯಂಚ ಸತ್ಯಾಸತ್ಯಂ ನ ವಿದ್ಯತೆ. ಸ್ವಭಾವ ಭಾವತಃ ಪ್ರೋಕ್ತಂ ಸ್ವಭಾವ ಭಾವತಃ ಪ್ರೋಕ್ತಂ ಶಾಸ್ತ್ರ ಸಂವಿತ್ತಿ ಪೂರ್ವಕಂ. ಇದುವರೆಗೂ ಹೇಳಿರುವುದು ಶಾಸ್ತ್ರದ ಮತ್ತು ಸ್ವಂತ ಅನುಭವದ ಆಧಾರದ ಮೇಲೆ ಇರುವುದು. ಅಲ್ಲಿ ಶೂನ್ಯವೂ ಇಲ್ಲ, ಅಶೂನ್ಯವೂ ಇಲ್ಲ, ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ ಎಂದು ದತ್ತಾತ್ರೇಯ ಅವಧೂತರು ಯದು ಮಹಾರಾಜನಿಗೆ ಹೇಳುವಲ್ಲಿಗೆ ಪ್ರಥಮ ಅಧ್ಯಾಯ ಸಮಾಪ್ತಿಯಾಯಿತು. ಜೈ ಓಶೋ, ಜೈ ಜೈ ಓಶೋ.